ಹಲೋ ಫ್ರೆಂಡ್ಸ್, ನಾನು ನಿಮಗೆ ಒಂದು ಫಸ್ಟ್ ಹಾಕಿದ ವಿಡಿಯೋದಲ್ಲಿ ಪಾರ್ಟ್ 1 ನನ್ನ ಬ್ಲೌಸ್ ಕಲೆಕ್ಷನ್ನು ಪಾರ್ಟ್ 1 ಅಂತ ಮಾಡಿ ಹಾಕಿದ್ದೆ. ಇದು ಪಾರ್ಟ್ 2 ತೋರಿಸ್ತಿರೋದು. ಬನ್ನಿ ಸ್ಟಾರ್ಟ್ ಮಾಡಿಬಿಡೋಣ. ಅದಕ್ಕೆ ಮುಂಚೆನೇ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಬಂದು ಫಸ್ಟ್ನೇ ವೆಡ್ಡಿಂಗ್, ಎರಡನೇ ವರ್ಷ ವೆಡ್ಡಿಂಗ್ ಆ್ಯನಿವರ್ಸರಿಗೇನೋ ತೊಗೊಂಡ್ವಿ. ಇದು ಸ್ಯಾರಿ ಅಂತೂ ಗ್ರ್ಯಾಂಡಾಗಿದೆ, ಒಂಥರ ದೊಡ್ಡ ಸ್ಯಾರಿ ಒಂದು. ಅದು ಇದು ರೇಷ್ಮೆ ಸ್ಯಾರಿನೇ. ಗೋಲ್ಡ್ ಒಂಥರ ಒಂಥರ ಕಲರ್ ಯಾವ ಥರ ಅಂತಂದರೆ ಗೋಲ್ಡ್ ವಿತ್ ಪಿಂಕ್ ಶೇಡು ಬರುತ್ತೆ. ಸಖತ್ತಾಗಿದೆ ಮಾತ್ರ ಸ್ಯಾರಿ. ನಾನು ಸ್ಯಾರಿ ಕಲೆಕ್ಷನ್ನು ತೋರಿಸ್ತೀನಲ್ಲ, ಅವಾಗ ಗೊತ್ತಾಗುತ್ತೆ ನಿಮಗೇ. ಆವಾಗ ವಿತ್ ಸ್ಯಾರಿ ವಿತ್ ಬ್ಲೌಸ್ ಎರಡನ್ನೂ ತೋರಿಸ್ತೀನಿ. ಇದು ನೋಡಿ, ಪಿಂಕ್ ಬ್ಲೌಸು ಮತ್ತು ಗೋಲ್ಡನ್ ಬಾರ್ಡರು, ಸ್ಯಾರಿ ಬಾರ್ಡ್ರೂ ಇದೆ, ಸೇಮ್ ಸ್ಯಾರಿ ಬಾರ್ಡ್ರು ಇದೇ ಥರ. ಇದಕ್ಕೆ ನೋಡ್ತಿದ್ದೀರಲ್ವ ಡಿಸೈನು, ಬ್ಯಾಕ್ ಡಿಸೈನ್ ಈ ಥರ ಇದೆ. ನಾನು ಈ ಥರ ಮಡಚಿರ್ತೀನಲ್ಲ, ಅದಕ್ಕೆ ಮಧ್ಯೆ ಒಂದು ಸ್ವಲ್ಪ ಕಾಣ್ತಾ ಇಲ್ಲ ನಿಮಗೆ, ತೋರಿಸ್ತೀನಿ ಇವಾಗ. ನೋಡಿ, ಈ ಥರ ಇದೆ. ಈ ಡಿಸೈನ್ನೇ ಫ್ರಂಟಲ್ಲಿ ಸ್ವಲ್ಪ ಫ್ರಂಟಲ್ಲಿ ಕೊಟ್ಟಿದ್ದಾರೆ, ನೋಡ್ತಿದ್ದೀರಲ್ವ, ಫ್ರಂಟು ಮತ್ತು back pink and gold combination. Next ಇದು ಸಿಂಪಲ್ ಸ್ಯಾರಿ. ಒಂದು ಟ್ರೆಂಡು ಅಂತ ಯಾವುದು ಸೀರೆದು ಟ್ರೆಂಡ್ ಬರಲಿ, ಎಲ್ಲರೂ ಅದಕ್ಕೆ ಆ ಟ್ರೆಂಡು ಅವಾಗ ಹೋಗಿ ತೊಗೊಬಿಡ್ಬೇಕು. ನನಗೇನು ಆ ಥರ ಏನು ಹುಚ್ಚೇನಿಲ್ಲ, ಸ್ಯಾರಿ ಹುಚ್ಚು ಏನೋ ಹುಚ್ಚು ಅಂತೆಲ್ಲ ಹೇಳೋಕ್ಕಾಗಲ್ಲ. ಹೆಣ್ಮಕ್ಳು ಅಂದಮೇಲೆ ಸ್ಯಾರಿನ ಇಷ್ಟಪಡಲೇಬೇಕು ಯಾರೇ ಆದ್ರೂ. ಈ ಸ್ಯಾರಿ ಸಿಂಪಲ್ ಸ್ಯಾರಿ. ಈ ಸ್ಯಾರಿಗೆ ಯೆಲ್ಲೋ ಕಲರ್ ಸ್ಯಾರಿ, ಇಲ್ಲಿ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ same colour, yellow colour sari, black ಈ ಥರ ಒಂದು ಡಿಸೈನು. ಸೇಮ್ ಸ್ಯಾರಿಲಿ ಕಲರ್ಗಳು ಚೇಂಜು, ಯೆಲ್ಲೋ ಕಲರು ಯಾವುದೇ ಕಲರ್ ಆಗಲಿ, ಯೆಲ್ಲೋ, ಪಿಂಕ್, ಬ್ಲೂ, ಪರ್ಪಲ್ ಯಾವುದೇ ಕಲರ್ ಸ್ಯಾರಿಗೂ ಆವಾಗ ಒಂದು ಟ್ರೆಂಡ್ ಬಂದಿತ್ತು ಬ್ಲ್ಯಾಕ್ ಬ್ಲೌಸೇನೆ. ಇದು ಸಿಂಪಲಾಗಿ ಹೊಲ್ಸ್ಕೊಂಡಿದ್ದೀನಿ. ಸೇಮ್ ಹಿಂದೆ ಒಂದು ಯು ಶೇಪು ಬಾರ್ಡರ್ ಇದೆ, ಸಿಂಪಲ್ ಬ್ಲೌಸ್ ಸ್ಟಿಚಿಂಗ್ ಇದು. ಇದನ್ನು ಮತ್ತು ಲುಕ್ಕಾಗಿ ಕಾಣುತ್ತೆ. ಯೆಲ್ಲೋ ಕಲರ್ ಸ್ಯಾರಿಗೆ ಬ್ಲ್ಯಾಕ್ ಬ್ಲೌಸ್ ಹಾಕ್ಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಟ್ರೈ ಮಾಡಿ ನೀವು. ನೆಕ್ಸ್ಟ್ ಬಂದು ಇದು ನಮ್ಮ ಪಾಪುದು ಎರಡನೇ ವರ್ಷದ ಬರ್ಡೇಗೆ ತೊಗೊಂಡಿದ್ದು. ನಾನು ಗ್ರೀನ್ ತೊಗೊಳ್ಳೋಣ, ಗ್ರೀನ್ ಕಲರ್ ಸ್ಯಾರಿ ಇಲ್ಲ ನನ್ನ ಹತ್ರ ಅಂದ್ಕೊಂಡು ಹೋಗಿದ್ದು ಸುಮಂಗಲಿಗೆ. ಬಟ್ ನನಗೆ ಇದು ತುಂಬ ಸಡನ್ನಾಗಿ ಇಷ್ಟ ಆಗೋಯಿತು. ಬ್ಲ್ಯಾಕು ಮತ್ತು ಪಿಂಕು ಕೂಡ ಇರಲಿಲ್ಲ, ಸರಿ ಇದನ್ನೇ ತೊಗೊಬಿಡೋಣ ಅಂದ್ಕೊಂಡು ತೊಗೊಂಡು ಬಂದೆ. ಇದು ಬ್ಲ್ಯಾಕ್ ಕಲರ್ ಸ್ಯಾರಿ ಬರುತ್ತೆ, ಪಿಂಕ್ ಕಲರ್ ಬ್ಲೌಸು.
ನೋಡಿ, ಇದಕ್ಕೆ ಡಿಸೈನ್ ಈ ಥರ ಹಾಕ್ಸಿದ್ದೀನಿ. ಮತ್ತು ಇದು ಸ್ಲೀವ್ಸು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ನೋಡ್ಬೋದು ನೀವು. ಈ ಥರ ಇವಾಗೆಲ್ಲ ಟ್ರೆಂಡ್ ನಡೀತಿದೆಯಲ್ಲ, ಫ್ರಿಲ್ ಫ್ರಿಲ್ ಥರ, ಈ ಥರ ಕೊಡಿಸಿದ್ದೀನಿ. ಫ್ರಂಟಲ್ಲಿ ಎಂಥ ಡಿಸೈನ್ ಇಲ್ಲ, ಬ್ಯಾಕಲ್ಲಿ ನೋಡಿದ್ರೆ ನಿಮಗೆ ಅದು ಮಡಚಿರೋದ್ರಿಂದ ಸ್ವಲ್ಪ ಇದಾಗಿದೆ. ಬ್ಯಾಕಲ್ಲಿ ನೋಡಿದ್ರೆ ಈ ಥರ ಬ್ಯಾಕ್ ಈ ಥರ ಡಿಸೈನ್ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. Thank you.